ಮೂಲಭೂತ ಸೌಕರ್ಯಗಳನ್ನು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ಆನೇಕಲ್ ತಾಲೂಕಿನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಹೆಚ್ಚಿದೆ. ಜೊತೆಗೆ ಬಡ ಜನರಿಗೆ ಕಂದಾಯ ಇಲಾಖೆಯಲ್ಲಿ ಯಾವುದೇ ರೀತಿಯ ಕೆಲಸ ಆಗುತ್ತಿಲ್ಲ. ಗ್ರಾಮಗಳಲ್ಲಿ ಸ್ಮಶಾನದ ಕೊರತೆ ಇದೆ. ಇನ್ನು ಸಾಕಷ್ಟು ಅಂಶಗಳನ್ನ ಇಟ್ಟುಕೊಂಡು ಇಂದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಾ ಕಚೇರಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಮರಸೂರು ಕೃಷ್ಣಪ್ಪನವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಮಂದಿ ಪ್ರತಿಭಟನಾಕಾರರು ಪಾಲ್ಗೊಂಡು ಆನೇಕಲ್ನ ಎಎಸ್ಬಿ ಆಟದ ಮೈದಾನದಿಂದ ತಾಲೂಕಾ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ರ್ಯಾಲಿ ನಡೆಸಿದ್ದಾರೆ. ಇದರ ಜೊತೆಗೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ತಹಸೀಲ್ದಾರ್ ಬರುವವರೆಗೂ ಕಚೇರಿ ಬೀಗ ಜಡಿದು ಪ್ರತಿಭಟನೆಯನ್ನು ನಡೆಸಲಾಯಿತು. ಇದೇ ಸಮಯದಲ್ಲಿ ಸ್ಥಳಕ್ಕೆ ಆಗಮಿಸಿದ ಆನೇಕಲ್ನ ದಂಡಾಧಿಕಾರಿ ಶಶಿಧರ್ ಪ್ರತಿಭಟನಾಕಾರರನ್ನ ಸಮಾಧಾನಪಡಿಸಿ ಅವರ ಅಹವಾಲನ್ನ ಸ್ವೀಕರಿಸಿ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸುತ್ತೇನೆ ಎಂದು ಮಾತನ್ನ ನೀಡಿದ್ದಾರೆ. ಇದೇ ಸಮಯದಲ್ಲಿ ಮಾತನಾಡಿದ ಮರಸೂರು ಕೃಷ್ಣಪ್ಪ, ಮುಂದಿನ ದಿನಗಳಲ್ಲಿ ಬೇಡಿಕೆಗಳನ್ನ ಈಡೇರಿಸದಿದ್ದರೆ ವಿಧಾನಸೌಧ ಚಲೋ ಹಾಗೂ ಹೆದ್ದಾರಿಯನ್ನ ಬಂದ್ ಮಾಡಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಮಾಡುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. Vedamurthy, NKS TV4 news, Bengaluru.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಏನಿವತ್ತು ಆನೇಕಲ್ ತಾಲೂಕು ಡಾಕ್ಟರ್ BR Ambedkar ಯುವಕ ಸಂಘ ರಾಜ್ಯ ಸಮಿತಿ ವತಿಯಿಂದ ಆನೇಕಲ್ ASB junior college ಆಟದ ಮೈದಾನದಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದವರೆಗೆ ಡಾಕ್ಟರ್ BR Ambedkar ಯುವಕ ಸಂಘ ವತಿಯಿಂದ ಭಾರೀ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಏನಿವತ್ತು ಭಾರೀ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕಾಗಿ, ಈ ಜನರಿಗಾಗಿ, ಜನರ ಉದ್ಧಾರಕ್ಕಾಗಿ, ಜನ ಏಳಿಗೆಗಾಗಿ ಕಾನೂನುಬದ್ಧವಾಗಿ ಸುದೀರ್ಘವಾಗಿ ಆಲೋಚನೆ ಮಾಡಿ ಒಂದು ಸಂವಿಧಾನ ಬರೆದು, ಸಂವಿಧಾನ ಅಡಿಯಲ್ಲಿ ನಮಗೆ ಸಿಗಬೇಕಾದ ಹಕ್ಕುಗಳು ಸರಿಯಾದ ರೀತಿಯಲ್ಲಿ ಸಿಗದಿದ್ದ ಕಾರಣ ನಾವು ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆನೇಕಲ್ ತಾಲೂಕು ದಂಡಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಆ ಮನವಿಯಲ್ಲಿರ್ತಕ್ಕಂಥ 10 ಅಜೆಂಡಾಗಳನ್ನು ಅವರು ಒಪ್ಕೊಂಡು ನಾವು ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಈಗಾಗಲೇ ಎಲ್ಲ ಕಳಿಸ್ತೀರಿ. ಕಾನೂನು ಚೌಕಟ್ಟಿಗೆ ಏನೆಲ್ಲ ಮಾಡಬೇಕು, ಯಾವ ಥರ ಮಾಡಬೇಕು, ಯಾವ ಥರ ನಿಮ್ಗೆ ಅನುಕೂಲ ಆಗಬೇಕು ತಕ್ಕಂತಾಗಿ ನಾವು ಮಾಡಿಕೊಡ್ತೀರಿ. ಈ ಕಾಡು ಚುಳಿಗೆ ನಾಳೆ ಬಂದು ನಾವು ತನಿಖೆ ಮಾಡ್ತೀರಿ ಅನ್ನೋ ಮಾತನ್ನು ಕೊಟ್ಟರು. ಆ ಮಾತಿಗೆ ನಾವು ಸ್ಪಂದಿಸಿ ನಮ್ಮ ಸಂಘಟನೆ ಪ್ರತಿಭಟನೆ ಹಿಂದಕ್ಕೆ ತಗೊಂಡು ನಾವು ಹೋರಾಟವನ್ನು ತಕ್ಷಣಕ್ಕೆ.
ಸರ್, ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿದ್ರಿ ಸರ್? ಈಗ 94C ಆಗಿರ್ಬೋದು.
ಮೂಲಭೂತ ಹಕ್ಕುಗಳು ಬೇಡಿಕೆಗಳಂದರೆ, ಒಂದು, ಈ ತಾಲೂಕು ವ್ಯಾಪ್ತಿಯಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೂ 2-2 ಎಕರೆ ಜಮೀನು ಸ್ಮಶಾನ ಮಂಜೂರು ಮಾಡಿಕೊಡ್ಬೇಕು. ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಮನೆಗಳಿಗೆ ಸಕ್ರಮ ಕೊಡೋಕೆ 94CC ಅರ್ಜಿಯಲ್ಲಿ ಅವು ಹಕ್ಕುಪತ್ರ ಹಂಚ್ಕೊಡ್ಬೇಕು ಅಂತ ಹೇಳಿದ್ದೀರಿ. ಅದೇ ರೀತಿ 7 ವ್ಯಾಪ್ತಿಗೆ ಬರ್ತಕ್ಕಂಥ ಆನೇಕಲ್ ವ್ಯಾಪ್ತಿಗೆ ಬರ್ತಕ್ಕಂಥ 7 ಪೊಲೀಸ್ ಠಾಣೆಯಲ್ಲಿ 54 ವರ್ಷ ಮೇಲ್ಪಟ್ಟ ಮೇಲೆ ಹಾಕಿರ್ತಕ್ಕಂಥ ರೌಡಿ ಶೀಟರು ಪಟ್ಟಿ ಕೈ ಬಿಡಬೇಕು ಅನ್ನೋ ಒಂದು ಡಿಮ್ಯಾಂಡ್ ಇಟ್ಟಿದ್ರಿ. ಅದೇ ರೀತಿ ಈ ತಾಲೂಕು ವ್ಯಾಪ್ತಿಯಲ್ಲಿ ಎಷ್ಟೇ ದಲಿತರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಸುಳ್ಳು ಮೊಕದ್ದಮೆಗಳು ಹಾಕ್ತಕ್ಕಂಥ ಕೇಸನ್ನ ತಡೆ ಹಿಡಿಬೇಕು ಅಂದು ನಾವು ಅದೊಂದು ಮನವಿ ಇಟ್ಟಿದ್ರಿ. ಈ ಭಾಗದಲ್ಲಿರ್ತಕ್ಕಂಥ ಯಾವುದೇ ಒಂದು ಸರ್ಕಾರಿ ಜಮೀನಲ್ಲಿ ಕಟ್ಕೊಂಡಿರ್ತಕ್ಕಂಥ ಮನೆಗಳಿಗೆ ಮತ್ತು ಜಾಗಗಳಿಗೆ ಬಹುರುಕುಂ ಸಾಗುವಳಿ 50, 53, 57 ಅರ್ಜಿಗಳನ್ನ ಪರಿಸ್ಥಿತಿ ಕಾಯಂ ಮಾಡಬೇಕು ಅಂದ್ಬಿಟ್ಟು ಒಂದು ಡಿಮ್ಯಾಂಡ್ ಇರ್ತದೆ.
ಸರ್, ಬಹಳ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೇಳ್ತಾ ಇದ್ರಿ. ಯಾವ ರೀತಿ ಮೂಲಭೂತ ಸೌಕರ್ಯಗಳೀಗ ಎಲ್ಲ ಜನಗಳಿಗೆ ಸಿಗ್ತಾ ಇಲ್ಲ ಅಂತೇಳಿ?
ಸರಿಯಾದ ಶಿಕ್ಷಣ ವ್ಯವಸ್ಥೆ ಇಲ್ಲ, ಸರಿಯಾದ ರೀತಿಯಲ್ಲಿ ತಾಲೂಕು ವ್ಯಾಪ್ತಿಯಲ್ಲಿ ಮಶಾನಗಳಿಲ್ಲ, ಸರಿಯಾದ ಒಳಚರಂಡಿ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಡಾಂಬರೀಕರಣ ಸರಿಯಾದ, ರೋಡ್ ವ್ಯವಸ್ಥೆ ಸರಿಯಾದಿಲ್ಲ,
Ration card.
Ration card ಇಲ್ಲ, ಇನ್ನು ಹಲವಾರು ಕೆಲವು ಮೂಲಭೂತ ವಸತಿ ಸರಿಯಾದ ರೀತಿಯಲ್ಲಿ ಸಂಬಂಧಪಟ್ಟ ಜನರಿಗೆ ತಲುಪ್ತಾ ಇಲ್ಲ. ಆ ವಿಚಾರವಾಗಿ ಇವತ್ತು ಡಿಮ್ಯಾಂಡ್
ಸರ್.
ಸರ್, ಈ ಹಿಂದೆ ಕೂಡ ಹಲವಾರು ಸಂಘಟನೆಗಳು ಇದೇ ರೀತಿಯಾಗಿ ಇದೇ ಹಕ್ಕುಗಳಿಗಾಗಿ ಹೋರಾಟ ಮಾಡಿದ್ರು.
ಇಟ್ಟಿದೆ.
ಬಟ್ ಆಗಲೂ ಕೂಡ ಅಧಿಕಾರಿಗಳು ಇದೇ ಭರವಸೆನ ಕೊಟ್ಟಿದ್ರು, ಮಾಡಿಕೊಡ್ತೀವಿ ಅಂತ. ಈ ಭರವಸೆ ಅದೇ ರೀತಿ ಆಗುತ್ತಾ ಅಂತ ಹೇಳಿ.
ನಮ್ಮ ಹೋರಾಟಕ್ಕೆ ತಹಶೀಲ್ದಾರ್ ಸ್ಪಂದಿಸಿ ನಮ್ಮ ಕೆಲಸ ಮಾಡಿಕೊಡಿಲ್ಲ, ವಿಳಂಬ ಮಾಡಿದ್ರೆ ನಾವು ಆನೇಕಲ್ ಟು ಚಂದಾಪುರ, ಚಂದಾಪುರ ಟು ಹೊಸೂರು ಮೇನ್ ರೋಡ್ನ ನಾವು ಹೈವೇಗಳನ್ನ ಬಂದ್ ಮಾಡೋ ಸಂದರ್ಭ ಮತ್ತು ತಾಲೂಕು ನಾವು ವಿಧಾನಸೌಧ ಚಲೋ ಮಾಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ.
Okay sir.
ತಹಶೀಲ್ದಾರ್ ಸಾಹೇಬರು ನಮ್ಮ ಜನವನ್ನು ನೋಡ್ಬಿಟ್ಟು ಓಡೋಗ್ಬಿಟ್ರು. ಇಲ್ಲಿ ಯಾರ ಅಧಿಕಾರಿಗಳ ವಿಚಾರ ತಿಳ್ಕೊಂಡು ಇಲ್ಲಿ ರಾಜಕೀಯ ವ್ಯಕ್ತಿಗಳು ತಿಳ್ಕೊಂಡು ಓಡೋದು ಗೊತ್ತಿಲ್ಲ. ನಮ್ಗೆ ಇವತ್ತು ಈ ಜನರ ಬಾಧೆ, ಇವ್ರ ಕಷ್ಟ, ಇವ್ರ ಸುಖ ನೋಡೋರು ಯಾರು ಸ್ವಾಮಿ? ತಹಶೀಲ್ದಾರ್ ಸಾಹೇಬ್ರೆ, ಇವರು 94C ಅರ್ಜಿ ಹಾಕೊಂಡಿದ್ದಾರೆ ಪಾಡು ಸಾಹೇಬ್ರು. 94C ಅರ್ಜಿ ಅಂದ್ರೆ ಹೆಣ್ಮಕ್ಳಿಗೆ ಕಟ್ಟಿರ್ತಕ್ಕಂಥ ಮನೆಗಳಿಗೆ ಇದುವರೆಗೂ 94C ಅಡಿಯಲ್ಲಿ ಅಕ್ರಮ ಸಕ್ರಮ ಮಾಡಿಕೊಂಡಿದ್ರು ಸ್ವಾಮಿ. ಸರ್ವೆ ನಂಬರ್ 63ರಲ್ಲಿ 45 ವರ್ಷ ಆಯ್ತು ಅವ್ರ ಮನೆ ಕಂಡ್ರು. ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದೀನ ದಲಿತರು, ಎಲ್ಲಾ ಜಾತಿ ವರ್ಗದರು ಎಲ್ಲರೂ ಅಲ್ಲಿ ಮನೆ ಕಟ್ಕೊಂಡು ವಾಸಾಗಿದೆ. 94C ಅರ್ಜಿಯನ್ನು ಎಲ್ಲ ಮರಿಮಾಚಿ ಮುಚ್ಚಿಕೊಂಡು ಪಾಪ ಅವ್ರ ಬಾಡುಕೈಗೆ ವಜಾ ಮಾಡಿದ್ರು ಸ್ವಾಮಿ. ದಯವಿಟ್ಟು ಅವ್ರಿಗೆ 94C ಅರ್ಜಿಯಲ್ಲಿ ಇಮಿಡಿಯೇಟ್ ಅವ್ರಿಗೆ ಎಲ್ಲಿದೆ ಅರ್ಜಿಗಳು ಪರಿಶೀಲಿಸಿ ದಯವಿಟ್ಟು ನಾವು ಕ್ರಮ ತಗೊಂಡು ಅವ್ರು 94C ಅರ್ಜಿಯಲ್ಲಿ ಪತ್ರ ಕೊಡಿಸ್ಬೇಕು ಸ್ವಾಮಿ. ಅದೇ ರೀತಿ 54 ವರ್ಷ ಮೇಲ್ಪಟ್ಟ ಎಲ್ಲ 7 ಪೊಲೀಸ್ ಸ್ಟೇಷನಲ್ಲಿ 54 ವರ್ಷ ಮೇಲ್ಪಟ್ಟ ಯಾರೊಬ್ಬ ಮುದುಕ ಮುದುಕಿಯವರ ಮೇಲೆ ಹಾಕಿರ್ತಕ್ಕಂಥ ರೌಡಿ ಶೀಟನ್ನ ಕೂಡಲೇ ಕೈ ಬಿಡಿಸಬೇಕು ಸ್ವಾಮಿ. ಎರಡನೇ ಮೂರನೇದು ಅಂದ್ರೆ ಬಗುರುಕುಂ ಸಾಗುವಳಿ 50, 53, 57 ಹಾಕಿರ್ತಕ್ಕಂಥ ಅರ್ಜಿಗಳನ್ನ ಪರಿಶೀಲಿಸಿ ಅವ್ರಿಗೆ ಮಂಜೂರು ಮಾಡಬೇಕು ಸ್ವಾಮಿ. ಅದೇ ರೀತಿ ತಾಲೂಕಿನಲ್ಲಿ ಎಲ್ಲ ವ್ಯವಸ್ಥೆ, ಕೆಲವು ಹಳ್ಳಿಗಳಲ್ಲಿ ಬಿದಿರುಭೂಮಿ ಇರ್ಬೋದು, ಕೆಲವು ಹಳ್ಳಿಗಳಲ್ಲಿ ಬಿದಿರುಭೂಮಿ ಇಲ್ಲ. ಪ್ರತಿ ಹಳ್ಳಿಗೂ 2-2 ಎಕರೆ ಜಮೀನು ಸರ್ಕಾರಿ ಜಾಗದಲ್ಲಿ ಅವ್ರಿಗೆ ಮಶಾನ ಮಂಜೂರು ಮಾಡ್ಬೇಕು ಸ್ವಾಮಿ. ಎರಡನೇದು, ಕಾಡು ಹಂಚಿಕೊಂಡಿರ್ತಕ್ಕಂಥ ಗಡಿಭಾಗದಲ್ಲಿರ್ತಕ್ಕಂಥ ಕಾಡು ಚೂಡಲ್ಲಿ ಅಲ್ಲಿರ್ತಕ್ಕಂಥ ಫಾರೆಸ್ಟ್ ತಲೆಯಲ್ಲಿ ಕರಡಿ, ಸಿಂಹ, ಕಾಡಾನೆ, ಕಾಡುಗಳು ಬಂದು.
ಈಗ ಇವತ್ತೀಗ ಆಲ್ರೆಡಿ ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಗೋಸ್ಕರ ASB ground ಇಂದ ನೂರಾರು ಜನ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸಾವಿರಾರು ಜನರು ಬಂದು ಇಲ್ಲಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಶಾಂತಿಯುತವಾಗಿ ಮೆರವಣಿಗೆ ಮಾಡ್ಕೊಂಡು ಬಂದು ಅರ್ಜಿನ ಕೊಟ್ಟಿದ್ದೀರಾ. ಯಾವುದೇ ರೀತಿ ಸಂಚಾರ ಸುವ್ಯವಸ್ಥೆಗೆ ತೊಂದರೆ ಆಗದಂಗೆ, ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆಗಾಗಲಿ ತೊಂದರೆ ಆಗದ ರೀತಿ ನೀವು ಬಂದು ಶಾಂತಿಯುತವಾಗಿ ಕೊಟ್ಟಿರೋದಕ್ಕೆ ನಿಮಗೆ ಧನ್ಯವಾದಗಳು. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಏನು ನೀವು ಅರ್ಜಿ ಕೊಟ್ಟಿದ್ದೀರಿ ಅದನ್ನು ಕೂಡ ತಮ್ಮ ತಾಲೂಕು ದಂಡಾಧಿಕಾರಿಗಳಾದ ತಹಶೀಲ್ದಾರ್ ಸಾಹೇಬರು ನಮ್ಮ ಇಲಾಖಾ ಮೇಲಾಧಿಕಾರಿಗಳಿಗೆ ಪತ್ರ ಬರೆದು ಅದನ್ನ ಪರಿಶೀಲನೆಗೆ ಮಾಡುವಂತೆ ಅವರು ಅರ್ಜಿಯನ್ನು ಕಳಿಸ್ತಾರೆ ಅಂತೇಳಿ ಈ ಮೂಲಕ ಹೇಳಿ ಶಾಂತಿಯುತವಾಗಿ ನಿಮ್ಮ ಒಂದು ಪ್ರತಿಭಟನೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇವತ್ತು ಹೋಗಿ ನಾವು 74 94C ಹಕ್ಕುಪತ್ರಗಳನ್ನು ಹಂಚಿ ಬಂದಿದ್ದೀವಿ. ಸೊ ಈ ಗ್ರಾಮಕ್ಕೆ ಸಂಬಂಧಪಟ್ಟಂಗ 63ರಲ್ಲಿ ನೀವೇನು ನಮ್ಗೆ 94C ಅರ್ಜಿ ಹಾಕಿದ್ದೀರಿ, ಆ ಅರ್ಜಿಗಳ ಬಗ್ಗೆ ಎಷ್ಟು ಮಂಜೂರಾಗಿದ್ದಾವೆ, ಯಾವ ಕಾರಣಕ್ಕಾಗಿ ಅದನ್ನು ಮಂಜೂರಾಗಿಲ್ಲ ಅನ್ನೋದ್ರ ಬಗ್ಗೆ ನಾನು ಪ್ರತ್ಯೇಕವಾಗಿ ತಾವು ಬಂದು ಕೇಳಿದ 2 ದಿವಸದಲ್ಲಿ ನಿಮಗೆ ನಾನು ಮಾಹಿತಿ ಕೊಡ್ತೇನೆ. ಇದು ಒಂದನೇದು. ಎರಡನೇದು ಏನಿದೆ, ಪೊಲೀಸ್ ಠಾಣೆಯಲ್ಲಿ 54 ವರ್ಷ ಮೇಲ್ಪಟ್ಟದವರ ಮೇಲೆ ರೌಡಿ ಶೀಟರ್ಗಳ ಪಟ್ಟಿ ಕೈಗೊಂಡ್ರ ಬಗ್ಗೆ ಅಂತ ಹೇಳ್ತಿದ್ರೆ, ಇದನ್ನ ನಾನು DYSP Anekal ಅವ್ರ ಜೊತೆ ಮಾತಾಡಿ ತಮ್ಮ ಜೊತೆ ಒಂದು ಮೀಟಿಂಗ್ ಸಮಯವನ್ನು ನಿಗದಿಪಡಿಸಿ ಅದರ ಬಗ್ಗೆ ಪೊಲೀಸ್ DYSP ಮುಖಾಂತರ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಮಾಹಿತಿ ಸಲ್ಲಿಸಿಕೊಡ್ತೇನೆ. ಸೊ ಮೂರನೇದಾಗಿ ಆನೇಕಲ್ ತಾಲೂಕು ವ್ಯಾಪ್ತಿಗೆ ಸೇರಿದ ಪ್ರತಿ ಹಳ್ಳಿಯಲ್ಲಿ ಸ್ಮಶಾನ ಬಗ್ಗೆ 2 ಎಕರೆ ಸ್ಮಶಾನ ಕೇಳಿದಿರಿ. ಆಲ್ರೆಡಿ ಈಗ ಎಲ್ಲಾ ಗ್ರಾಮಗಳಲ್ಲಿ ಸ್ವಲ್ಪ ಸ್ವಲ್ಪ ಸ್ಮಶಾನಗಳಿದ್ದಾವೆ. ಜನಸಂದಣಿ ಜಾಸ್ತಿ ಇರುವುದರಿಂದ ಇಲ್ಲಿ ಸ್ಮಶಾನಗಳು ಸ್ವಲ್ಪ ನಮ್ಗೆ ಹೆಚ್ಚಿನ ಇದರಲ್ಲಿ ಬೇಕಂತ ಕೇಳ್ತಾ ಇದ್ರಿ. ಅದನ್ನ ನಾವು ಈಗಾಗಲೇ ಆ ಗ್ರಾಮದಲ್ಲಿ ಸ್ಮಶಾನ ಇದ್ರು ಅಥವಾ ಇಲ್ಲದೇ ಇದ್ರು ಸ್ಮಶಾನ ಐಡೆಂಟಿಫೈ ಮಾಡುವುದನ್ನು ಈಗ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ನಿರೀಕ್ಷಕರು ಮಾಡ್ತಾ ಇದ್ದಾರೆ. ಕೆಲವೊಂದು ಅರ್ಜಿಗಳು ಏನೀಗ ಗ್ರಾಮದಲ್ಲಿ ನಾವು ಹೆಚ್ಚಿಗೆ ಸ್ಮಶಾನ ಬೇಕಾಗಿದ್ದನ್ನು ಈಗ ಒಂದು 10 ಪ್ರಪೋಸಲ್ ಅನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದೀವಿ. ಅದನ್ನು ಅನುಮತಿ ಆದ ಮೇಲೆ ನಾವು ಯಾವ ಗ್ರಾಮಕ್ಕೆ ಹೆಚ್ಚಿನ ಸ್ಮಶಾನಗಳನ್ನು ನೀಡಿದೀವಿ ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿಯನ್ನು ನಾನು ಪೂರೈಸ್ತೇನೆ.